ಎಲ್ಲರಿಗೂ ನಮಸ್ಕಾರ. ನಾನು ರೇಖಾ, Rekha Srikant ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಿಚನ್ದೊಳಗೆ ಎಲ್ಲರಿಗೂ ಯೂಸ್ ಆಗುವಂಥ ಒಂದು ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಮನೆಯೊಳಗೆ ಬೇಳೆಕಾಳುಗಳನ್ನೆಲ್ಲ ಇಟ್ಟಿರ್ತೀರಿ, ಅದರೊಳಗೆ ಜಲ್ದಿನೇ ಹುಳ ಆಗಿ ಗೊಂಡಾಳಿ ಗೊಂಡಾಳಿ ಗಟ್ತಿರ್ತಾವೆ. ಅದು ತಪ್ಪಿಸ್ಬೇಕಂತಂದ್ರೆ ನೀವು ಏನು ಬೇಡ, ಮನೆಯೊಳಗಿರುವಂಥ ಒಂದು ಸ್ಪೂನ್ ಉಪ್ಪನ್ನು ಅದರಲ್ಲಿ ಮಿಕ್ಸ್ ಮಾಡಿ ಇಟ್ಬಿಟ್ರಿ ಅಂದ್ರೆ ಒಟ್ಟು ಹುಳ ಆಗಂಗಿಲ್ಲ, ಅವು ಜಲ್ದಿ ಹಾಳಾಗಂಗಿಲ್ಲ. ಕೆಲವೊಬ್ರು ಹೇಳ್ತಾರೆ ಲವಂಗ ಹಾಕಬೇಕು, ತೇಜ್ಪತ್ರಿ ಅಂದರೆ ಪಲಾವ್ ಎಲೆ ಹಾಕ್ಬೇಕಂತ ಹೇಳ್ತಾರಲ್ಲ, ಅದಕ್ಕಿಂತ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಒಟ್ಟು ಹುಳ ಆಗಂಗಿಲ್ಲ. ಅದಕ್ಕೆ ಈ ಕಿಚನ್ ಟಿಪ್ಪನ್ನು ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇನ್ನು ಇನ್ನೂ ಒಂದು ಕಿಚನ್ ಟಿಪ್ ಹೇಳ್ಬೇಕಂತಂದರೆ, ಈಗ ಬಾಳೆಹಣ್ಣು ತಂದಿರ್ತೀವಿ, ಭಾಳ ಜಲ್ದಿ ಹಣ್ಣಾಗಿಬಿಡ್ತಾವೆ. ಅವು ಕಪ್ ಕಪ್ ಆದಮೇಲೆ ಯೂಸ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ಸ್ವಲ್ಪ ತಾಳಬೇಕು ಅಂತಂದರೆ ಏನು ಮಾಡ್ಬೇಕಂದ್ರೆ, ಈ ಸ್ಟೆಮ್ ಇರ್ತದಲ್ಲ, ಬಾಳೆಹಣ್ಣಿಂದ ಇದು ಸ್ಟೆಮ್ ಏನು ಗೊನೆ ಇರ್ತದಲ್ಲ ರೀ, ಅದಕ್ಕೆ ನೀವು ಏನು ಮಾಡ್ಬೇಕಂದ್ರೆ ಅದಕ್ಕೆ ಗಾಳಿ ಬಡಿಲಾರ್ದಂಗೆ ಅದಕ್ಕೆ ಒಂದು ಅಲ್ಯೂಮಿನಿಯಂ ಫಾಯಿಲ್ ಅಂತೀವಲ್ಲ ಅದರಲ್ಲೇ ರೀ, ಅಥವಾ ಒಂದು ಸ್ಟಿಕ್ ಈ ಥರ ಟೇಪ್ಲಿಂದರೆ ಅದನ್ನು ನೀವು ಪ್ಯಾಕ್ ಮಾಡಿ ಇಟ್ರಿ ಅಂತಂದ್ರೆ ಅದು ಭಾಳ ದಿನ ಗಟ್ಟಲೆ, ಅಂದರೆ ಒಂದು ನಾಲ್ಕು ದಿನ ಹೆಚ್ಚು ಬಳಕೆ ಬಳಕೆ ಮಾಡ್ಬೋದು. ಈಗಂದರೆ ಒಂದು ನಾಲ್ಕು ದಿನದಾಗ ಹಾಳಾಗ್ತೈತೆ ಅಂದ್ರೆ ನೀವು ಬೇಕಾದಂಗೆ ಆರರಿಂದ ಏಳು ದಿನವೂ ನೀವು ಇದನ್ನು ಬಳಸ್ಬೋದು. ಅದಕ್ಕೆ ಈ ಥರ ಅದಕ್ಕೆ ಗಾಳಿ ಬಡಿಯೋದ್ರಲಿಂದನೇ ಅದು ಜಲ್ದಿ ಹಣ್ಣಾಗ್ತಿರ್ತೈತಿ. ಅದಕ್ಕೆ ನೀವು ಪ್ಯಾಕ್ ಮಾಡಿಟ್ರಿ ಅಂತಂದರೆ ಯಾವುದೇ ಥರ ಹಾಳಾಗೋದಿಲ್ಲ. ಇನ್ನು ಇನ್ನೊಂದು ಕಿಚನ್ ಟಿಪ್ ಹೇಳ್ಬೇಕಂತಂದ್ರೆ, ಒಂದೊಂದು ಸರ್ತಿ ನಾವು ಈ ಬೆಳ್ಳುಳ್ಳಿಯನ್ನು ಜಜ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತಂದರೆ ಈ ಥರ ಈ ಹೆರ್ಚು ಮನೆ ಇರ್ತೈತಲ್ಲ, ಅದಕ್ಕೊಂದು ಪ್ಲಾಸ್ಟಿಕ್ ಕವರ್, ಈ ಸಕ್ಕರೆ ಅದು ಕಟ್ಕೊಡ್ತಾರಲ್ಲ, ಆ ಕವರನ್ನು ಹಾಕ್ಕೊಂಡು ಈ ಥರ ನೀವು ಹೆರ್ಚ್ಕೋಬೋದು. ಅದ್ರದಿಂದ ನಮ್ಗೆ ಕೈಗೂ ಅದು ಹತ್ತಂಗಿಲ್ಲ. ನೀವು ಡೈರೆಕ್ಟ್ ಹೆರ್ಚ್ಕೊಳಕ್ಕೆ ಹೋದ್ರೆ ಕೈಗೆ ಹತ್ತೈತಿ ಮತ್ತು ಇದು ಪ್ರಾಬ್ಲಮ್ ಆಗ್ತೈತಲ್ಲ. ಅದಕ್ಕೆ ನೀವು ಈ ಥರ ಪ್ಲಾಸ್ಟಿಕ್ ಮೇಲೆ ಹಿಂಗೆ ಹೆರ್ಚೋದ್ರಲಿಂದ ಏನಾಗ್ಬಿಡ್ತೈತಿ, ಕೈಗೆ ಹತ್ತೋದಿಲ್ಲ ಮತ್ತು ಅದು ಹೆರ್ಚು ಮನೆ ನೀವು ತೊಳಿಬೇಕನ್ನಂಗೆ ಬರಂಗಿಲ್ಲ, ಅದು ಹೊಲಸು ಆಗಂಗಿಲ್ಲ. ಸೊ ಅದಕ್ಕೆ ಈ ಕಿಚನ್ ಟಿಪ್ಗಳು ನಿಮಗೆ ಹೆಲ್ಪ್ಫುಲ್ ಆಗ್ತಾವ, ಯೂಸ್ ಆಗ್ತಾವ ಅಂತ ಅಂದ್ಕೊಂಡಿನಿ. ಇನ್ನೂ ಈ ಥರದ ಕಿಚನ್ಗೆ ಹೆಲ್ಪ್ ಆಗುವಂಥ ಟಿಪ್ಸ್ಗಳು ಬೇಕಂದ್ರೆ, ವಿಶೇಷವಾದಂಥ ಅಡುಗೆಗಳು ಬೇಕಂತಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಒಂದು ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೀನಿ. Thank you.